ಡ್ರೈ ಫ್ರೂಟ್ಸ್ ಅವಲಕ್ಕಿ ಬೆಲ್ಲ ಹಾಕಿ ಇವತ್ತೊಂದು ವಿಶೇಷವಾಗಿ ದೇವರಿಗೆ ನೈವೇದ್ಯಕ್ಕೆ ಇಡುವಂತಹ ಒಂದು ಬರ್ಫಿಯನ್ನ ಮಾಡೋಣ. ಇಲ್ಲ ಅಂದ್ರೆ ನೀವು ಇದರಿಂದ ಉಂಡೆ ಕೂಡ ಮಾಡ್ಕೋಬಹುದು, ತುಂಬಾ ರುಚಿಯಾಗಿರತ್ತೆ. ಆರೋಗ್ಯಕರವಾದ ಈ ಬರ್ಫಿಯನ್ನ ನಾವು ಹೇಗೆ ರೆಡಿ ಮಾಡೋದಂತ ನೋಡೋಣ. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಇವತ್ತು ಹೇಳ್ದಾಗೆ ಕೃಷ್ಣ ಜನ್ಮಾಷ್ಟಮಿ ಇನ್ನೇನ್ ಬಂದೇ ಬಿಡತ್ತೆ. ಎಲ್ರು ಯಾವ ತರ ನೈವೇದ್ಯವನ್ನ ಇಡೋದು ಅಂತ ಯೋಚನೆ ಮಾಡ್ತಾ ಇರೋರಿಗೆ ಇದೊಂದು ಒಳ್ಳೆಯ ರೆಸಿಪಿ ಮತ್ತು ಆರೋಗ್ಯಕರವಾಗಿರುತ್ತೆ. ಇದನ್ನ ಮಾಡೋದು ಹೇಗೆ ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಇಲ್ಲಿ ಒಂದು ಅರ್ಧ ಕಪ್ಪಿನಷ್ಟು ಹುರುಗಡಲೆ, ಅರ್ಧ ಕಪ್ ಬಾದಾಮಿ, ಅರ್ಧ ಕಪ್ ಗೋಡಂಬಿ, ಹಾಗೆ ಅರ್ಧ ಕಪ್ ನೆಲಗಡ್ಲೆ, ಅದಾದ್ಮೇಲೆ 1 ಕಪ್ ಅವಲಕ್ಕಿ ಮತ್ತೆ 1 ಕಪ್ ಬೆಲ್ಲ, ಒಂದ್ 2 ಏಲಕ್ಕಿ ತಗೋಬೇಕಾಗತ್ತೆ. ಇಷ್ಟು ಐಟಮ್ ಅನ್ನ ರೆಡಿ ಇಟ್ಕೊಳ್ಳಿ. ಇವಾಗ ನೀವು ಒಂದು ಬಾಣ್ಲಿ ತಗೊಳ್ಳಿ. ಬಾಣ್ಲಿಯಲ್ಲಿ ಒಂದೊಂದಾಗಿಯೇ ನೀವು ಎಲ್ಲದನ್ನ ಹುರ್ಕೋತಾ ಹೋಗ್ಬೇಕು. ಮೊದಲನೇದಾಗಿ ಬಾದಾಮಿಯನ್ನ ತಗೊಂಡು ಸ್ವಲ್ಪ ಲೈಟ್ ಆಗಿ ಹುರ್ಕೊಂಡ್ರೆ ಸಾಕು, ಜಾಸ್ತಿ ಇಲ್ಲಿ ಕಲರ್ ಏನು ಚೇಂಜ್ ಆಗೋದ್ ಬೇಡ. ನೆಕ್ಸ್ಟ್ ಗೋಡಂಬಿ ಹಾಕೊಳ್ಳಿ, ಅದೇ ರೀತಿ ಲೈಟ್ ಆಗಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಸಾಕಾಗತ್ತೆ. ಇವಾಗ ನೋಡಿ ಇಷ್ಟಾದ್ರೆ ಸಾಕು. ನೆಕ್ಸ್ಟ್ ಹುರುಗಡಲೆನೂ ಅಷ್ಟೇ, ಅದು ಸ್ವಲ್ಪ ಬಾಡ್ಸ್ಕೊಳ್ಳಿ, ಸಾಕಾಗತ್ತೆ. ಸ್ವಲ್ಪ ಬಿಸಿ ಟಚ್ ಆದ್ರೆ ಸಾಕು. ಇವಾಗ ಅವಲಕ್ಕಿ, ಈ ಅವಲಕ್ಕಿನ ಮಾತ್ರ ಸ್ವಲ್ಪ ನೀವು ಗರಂ ಆಗೋ ತನಕ ಹುರ್ಕೋಬೇಕಾಗತ್ತೆ. ಇಲ್ಲಿ ನೀವು ಅವಲಕ್ಕಿ ಹುರಿದಾದ್ಮೇಲೆ ಅದನ್ನ ಟಚ್ ಮಾಡಿ ನೋಡಿದ್ರೆ ಅದು ನಿಮ್ಗೆ ಟಕ್ ಅಂತ ಕಟ್ ಆಗ್ಬೇಕು. ಆ ಫೀಲಿಗೆ ಬಂದ್ರೆ ಅವಲಕ್ಕಿ ಹುರಿದು ರೆಡಿ ಆಗಿದೆ ಅಂತ ಅನ್ಸುತ್ತೆ. ನೋಡಿ ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಕಟ್ ಆಗ್ಬೇಕು. ಅದಾದ್ಮೇಲೆ ನೆಲಗಡ್ಲೆಯನ್ನ ಚೆನ್ನಾ ಮಾಡಿ ಹುರ್ಕೊಳ್ಳಿ. ಇದು ಮಾತ್ರ ಸ್ವಲ್ಪ ಡೀಪ್ ಆಗಿ ಹುರ್ಕೋಬೇಕು, ಹಾಗಾಗಿ ನಾನು ಲಾಸ್ಟ್ ಅಲ್ಲಿ ಹುರ್ಕೊಂಡೆ. ಇದು ಹುರಿಯೋದು, ಇದನ್ನ ಹುರಿದಾದ್ಮೇಲೆ ನೀವು ಆ ಸಿಪ್ಪೆಯನ್ನ ಕೂಡ ತೆಗಿಬೇಕಾಗತ್ತೆ. ಸಿಪ್ಪೆಯನ್ನ ಕಂಪ್ಲೀಟ್ ಆಗಿ ತೆಗೆದು ರೆಡಿ ಮಾಡಿ ಇಟ್ಕೊಳ್ಳಿ. ಇವಾಗ ನೋಡಿ ನಾನು ಸಿಪ್ಪೆನ ತೆಗೆದು ರೆಡಿ ಮಾಡಿ ಇಟ್ಕೊಂಡೆ. ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ ಒಂದ್ ಮಿಕ್ಸಿ ಜಾರ್ ತಗೊಳ್ಳಿ. ಇವಾಗ ನೀವು ಹುರಿದ ಎಲ್ಲ ಐಟಮ್ ಅನ್ನ ಈ ಮಿಕ್ಸಿ ಜಾರಿಗೆ ಹಾಕಿ, ಅಂದ್ರೆ ಹುರಿಗಡಲೆ, ಬಾದಾಮಿ, ಗೋಡಂಬಿ ಮತ್ತೆ ಎಲ್ಲ ಅವಲಕ್ಕಿ ಹಾಗೆ ಎಲ್ಲದನ್ನ ಸೇರಿಸಿ ಇಲ್ಲಿ ನೀವು ರುಬ್ಕೋಬೇಕಾಗತ್ತೆ. ಇಲ್ಲಿ ನೀವು ರುಬ್ಬುವಾಗ ತರಿತರಿಯಾಗಿ ರುಬ್ಕೊಂಡ್ರೆ ಸಾಕಾಗತ್ತೆ. ನಾನು ಇಲ್ಲಿ ಡ್ರೈ ಫ್ರೂಟ್ಸ್ ಅನ್ನು ಮಾತ್ರ ತರಿತರಿಯಾಗಿ ರುಬ್ಬಿದ್ದೀನಿ, ಆದ್ರೆ ಅವಲಕ್ಕಿನ ಮಾತ್ರ ನೈಸ್ ಆಗಿ ರುಬ್ಕೊಂಡಿದ್ದೀನಿ. ನೀವು ಕೂಡ ಅದೇ ತರ ರುಬ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಇವಾಗ ಹಿಟ್ಟು ಎಲ್ಲ ರೆಡಿ ಆಯ್ತು. ಇವಾಗ ನಾವು ಒಂದು ಬಾಣ್ಲೆ ತಗೋಬೇಕು. ಆ ಬಾಣ್ಲೆಯಲ್ಲಿ ಸ್ವಲ್ಪ ಬೆಲ್ಲವನ್ನ ಹಾಕಿ, 1 ಕಪ್ ಬೆಲ್ಲ ಬೇಕಾಗತ್ತೆ ಇದಕ್ಕೆ. ಈ ಬೆಲ್ಲವನ್ನ ಹಾಕಿ ಒಂದ್ ಸ್ವಲ್ಪ ನೀರ್ ಹಾಕಿ ಆ ಬೆಲ್ಲವನ್ನ ಮೆಲ್ಟ್ ಆಗ್ಬೇಕು. ನಮ್ಗೆ ಒಂದಿಷ್ಟು ಬೆಲ್ಲದ ಪಾಕ ಬರ್ಬೇಕು. ಬೆಲ್ಲದ ಪಾಕ ಅಂದ್ರೆ ನಮ್ಗೆ ಕೈ ಬೆರಳಿಗೆ ಟಚ್ ಮಾಡಿದಾಗ ಜಸ್ಟ್ ಅದು ಅಂಟ್ಬೇಕು, ಅಷ್ಟಾದ್ರೆ ಸಾಕು. ತುಂಬಾ ಪಾಕ ಮಾಡಕ್ ಹೋಗ್ಬೇಡಿ, ನಿಮ್ಗೆ ಅದು ಉಂಡೆ ಗಟ್ಟಿಯಾಗಿ ಬಿಡತ್ತೆ, ಇಲ್ಲ ಬರ್ಫಿ ಗಟ್ಟಿಯಾಗಿ ಬರುತ್ತೆ. ಹಾಗಾಗಿ ಇಷ್ಟಾದ್ರೆ ಸಾಕು. ನೋಡಿ ನಾನು ಅಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅಷ್ಟಾದ್ರೆ ಇವಾಗ ಕರೆಕ್ಟ್ ಆಗಿ ಬಂದಿರತ್ತೆ ಇದು ಬೆಲ್ಲ. ಈ ಟೈಮಲ್ಲಿ ನೀವು ಈ ಪೌಡ್ರ್ ಮಾಡಿ ಇಟ್ಕೊಂಡಿದ್ರಲ್ವಾ ಡ್ರೈ ಫ್ರೂಟ್ಸ್ ಎಲ್ಲದನ್ನ ಹಾಕಿ ಅದನ್ನ ಇದು ಈ ಬೆಲ್ಲದ ಜೊತೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಾದ್ಮೇಲೆ ಇದಕ್ಕೆ ನಾನೊಂದು 2 ಏಲಕ್ಕಿಯನ್ನ ತೆಗೆದುಕೊಂಡು ಚೆನ್ನಾಗಿ ಕುಟ್ಟಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಏಲಕ್ಕಿ ಪೌಡ್ರನ್ನ ನೀವಿಲ್ಲಿ ಇವಾಗ ಹಾಕಿ ಇದನ್ನು ಕೂಡ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲವೂ ಕೂಡ ಬೆಲ್ಲದ ಜೊತೆ ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ಚೆಂದ ಮಾಡಿ ಮಿಕ್ಸ್ ಮಾಡ್ತಾ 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 ಅದು ತಳ ಬಿಡ್ಬೇಕು. ಅಲ್ಲಿ ತನಕ ನೀವು ಇದನ್ನ ಕೈ ಆಡಿಸ್ತಾ ಇರ್ಬೋದು. ಇದನ್ನ ನೀವು ಬರ್ಫಿ ಮಾಡ್ಕೊಳ್ಬೇಕೆ ಅಂತ ಏನಿಲ್ಲ, ಉಂಡೆ ಸಹ ಕಟ್ಕೋಬಹುದು. ಇದರಿಂದ ಸೇಮ್ ಪ್ರೊಸೀಜರ್ ಅಲ್ಲಿ ಬಟ್ಲಿಗೆ ಹಾಕಿ ಬರ್ಫಿ ಮಾಡೋ ಬದಲು ಕೈಯಲ್ಲಿ ಉಂಡೆ ಸಹ ಹಾಕಿ ಕಟ್ಕೋಬಹುದು. ನಾನು ಇಲ್ಲಿ ಒಂದು ಇದಕ್ಕೆ 2 ಟೀ ಸ್ಪೂನ್ ಆಗುವಷ್ಟು ತುಪ್ಪವನ್ನ ಕೂಡ ಸೇರ್ಸ್ಕೊತಾ ಇದ್ದೀನಿ. ತುಪ್ಪವನ್ನ ಹಾಕಿ ಮತ್ತೆ ಅದನ್ನ ಚೆಂದ ಮಾಡಿ ಮಿಕ್ಸ್ ಮಾಡ್ಬೇಕಾಗತ್ತೆ. ಇದು ಕೃಷ್ಣನ ನೈವೇದ್ಯಕ್ಕೆ ಕೂಡ ಇಟ್ಕೋಬಹುದು. ಕೃಷ್ಣನ ಜನ್ಮಾಷ್ಟಮಿ ದಿನ ಕೂಡ ನೈವೇದ್ಯ ಆಗಿಯೂ ಮಾಡ್ಕೋಬಹುದು. ಇಲ್ಲ ಮಕ್ಳಿಗೂ ಕೂಡ ಹೆಲ್ದಿಯಾಗಿ ಪ್ರೋಟೀನ್ ಲಡ್ಡು ತರ ನೀವು ಮಾಡಿ ಕೊಡ್ಬೋದು. ತುಂಬಾ ಟೇಸ್ಟಿ ಆಗಿರುತ್ತೆ, ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಈ ತರ ತಳ ಬಿಟ್ಕೊಂಡಿರ್ಬೇಕು. ಈ ತರ ತಳ ಬಿಡ್ತು ಅಂತ ಹೇಳಿದ್ರೆ ರೆಡಿ ಆಯ್ತು ಅಂತ ಹೇಳಿ ಅರ್ಥ. ಪಾಕ ರೆಡಿ ಆಗಿದೆ. ಇವಾಗ ನಾನಿಲ್ಲಿ ಉಂಡೆ ಕಟ್ತಾ ಇಲ್ಲ, ಜಸ್ಟ್ ಬರ್ಫಿ ತರ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಬಟ್ಲಲ್ಲಿ ಒಂದ್ ಸ್ವಲ್ಪ ತುಪ್ಪ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೆ ಹಾಕಿ ನೋಡಿ ಈ ತರ ಲೆವೆಲ್ ಸೆಟ್ ಮಾಡಿ ಒಂದ್ ಸ್ವಲ್ಪ ಹೊತ್ತು ಒಂದ್ ಅರ್ಧ ಗಂಟೆ ಬಿಟ್ರೆ ಅಷ್ಟ್ರಲ್ಲೇ ಗಟ್ಟಿಯಾಗ್ಬಿಡತ್ತೆ. ನೋಡಿ ನಾನಿಲ್ಲಿ ಅರ್ಧ ಗಂಟೆ ಬಿಟ್ಟಿದ್ದೀನಿ, ಅಷ್ಟ್ರಲ್ಲೇ ಅದು ಗಟ್ಟಿಯಾಗಿ ಕರೆಕ್ಟ್ ಆಗಿ ಸೆಟ್ ಆಗಿದೆ. ಇವಾಗ ನಾವು ಇದನ್ನ ಕಟ್ ಮಾಡ್ಕೊಳ್ಳೋಣ. ಈ ಸೈಜಲ್ಲಿ ನೀವು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ, ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನ ನೀವು ಉಂಡೆ ಬೇಕಾದ್ರೂ ಕಟ್ಕೋಬಹುದು. ಇಲ್ಲಿ ನೋಡಿ ಎಷ್ಟು ತುಂಬಾ ಚೆನ್ನಾಗಿ ಬಂತು. ನಾನು ಇದನ್ನ ಒಂದ್ ಪ್ಲೇಟ್ ಅಲ್ಲಿ ಹಾಕಿ ತೆಗೆದಿಟ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಖಂಡಿತ ಟ್ರೈ ಮಾಡಿ. ಯಾರು ನಾನ್ ಹೇಳಿದ ಅಳತೆಯಲ್ಲಿ ಕರೆಕ್ಟ್ ಆಗಿ ಟ್ರೈ ಮಾಡಿದ್ರೆ ಖಂಡಿತ ನಿಮಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಉಂಡೆ ಬೇಕಾದ್ರೂ ಮಾಡ್ಕೋಬಹುದು, ಇಲ್ಲ ಬರ್ಫಿ ಬೇಕಾದ್ರೂ ಮಾಡ್ಕೋಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಯನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.